ಹಾಯ್, ಹಲೋ, ನಮಸ್ಕಾರ. ಭಾನುವಾರ ರಜೆಯ ದಿನ. ಅಕ್ಕಪಕ್ಕದ ಮನೆಯವರಿಗೆಲ್ಲ ಬಾಯ್ ಮಾಡಿ ಮೇಡಮ್ ಅವರು ಕಾರಿನಲ್ಲಿ ಮಜಾ ಮಾಡ್ತಾ ಹೊರಟಿದ್ದು ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಮಹಾಸಂಸ್ಥಾನಕ್ಕೆ. ಹೊರಡ್ತಾ ಫುಲ್ ಜೋಶಲ್ಲಿದ್ದರು ಉದಿ ಮೇಡಮ್ ಅವರು. ಅರ್ಧ ದಾರಿಯಲ್ಲಿ ಚಿಪ್ಸ್ ಬಿಸ್ಕೆಟ್ ತಿಂದು ಕಾಫಿ ಕುಡಿದು ಆರಾಮಾಗಿ ಹೊರಟು. ಅಲ್ಲಿ ಮೊದಲಿಗೆ ರಥವನ್ನು ನಿಲ್ಲಿಸಿದ್ದಾರೆ, ಅದನ್ನು ನೋಡಬಹುದು. ಅದರ ನಂತರದಲ್ಲಿ ಪಕ್ಕದಲ್ಲಿಯೇ ಮೆಟ್ಟಿಲುಗಳನ್ನು ಹತ್ತಿ ಹೋಗ್ಬೋದು. ಇಲ್ಲಾಂದರೆ ಕಾರಲ್ಲೋ ಬೈಕಲ್ಲೋ ಹೋಗಿರ್ತೀವಲ್ವ, ಅದನ್ನು ಅದರಿಂದನೇ ಮೇಲಿನವರೆಗೆ ಹೋಗಬಹುದು. ದೇವಸ್ಥಾನದ ಒಳಗೆ ಮೊದಲಿಗೆ ವಿಘ್ನ ವಿನಾಶಕ ಗಣಪತಿಯ ದರ್ಶನ ಮಾಡಿ ಮುಂದೆ ಹೋದರೆ ಸುಬ್ರಹ್ಮಣ್ಯ ಸ್ವಾಮಿ, ಚೌಡೇಶ್ವರಿ ಅಮ್ಮ, ಇನ್ನು ಇತರ ದೇವಾಲಯ ದೇವರುಗಳ ದರ್ಶನವನ್ನು ಪಡೆದು ಶ್ರೀ ಕಾಲಭೈರವೇಶ್ವರರ ದರ್ಶನವನ್ನು ಪಡೆದು ಫುಲ್ ಜೋಶಲ್ಲಿ ನಮ್ಮ ಮೋದಿ ಮೇಡಮ್ ಅವರು ಬೆಟ್ಟ ಹತ್ತೋಕೆ ಸ್ಟಾರ್ಟ್ ಮಾಡಿದ್ರು. ನೋಡಿ, ಅಲ್ಲಿ ಉದಿಯವರು ಹೆಂಗೆ ಓಡ್ತಿದ್ದಾರೆ. ಅಲ್ಲಿ ಮೇಲೆ ಹತ್ತಿದ್ರೆ ನಂದಿ ವಿಗ್ರಹದ ಸುತ್ತ ಸುಂದರವಾದ ಪ್ರಕೃತಿಯ ಸೌಂದರ್ಯವನ್ನು ನೋಡಬಹುದು. ಅಲ್ಲಿಯೇ ಶ್ರೀ ಗಂಗಾಧರೇಶ್ವರ ಸ್ವಾಮಿ ದೇವಾಲಯದಲ್ಲಿ ಗಂಗಾಧರೇಶ್ವರರ ದರ್ಶನವನ್ನು ಪಡಿಬಹುದು. ಸುತ್ತ ತುಂಬ ತಂಪಾಗಿರೋದ್ರಿಂದ ತುಂಬ ಖುಷಿ ಅನಿಸುತ್ತೆ. ಅಲ್ಲಿಯೇ ಗವಿಯ ಒಳಗೆ ಹೋದರೆ ಗವಿ ಗಂಗಾಧರೇಶ್ವರರ ಸ್ವಾಮಿಯ ದರ್ಶನ ಪಡೆಯಬಹುದು. ಅಲ್ಲಿನ ಪ್ರಕೃತಿ ನೋಟವು ತುಂಬ ಸುಂದರವಾಗಿರುವುದರಿಂದ ಅಲ್ಲಿಯೇ ಸ್ವಲ್ಪ ಹೊತ್ತು ಕೂತ್ಕೋಬೇಕು ಅನಿಸುತ್ತೆ. ಅಲ್ಲಿಂದ ಇನ್ನೂ ಮುಂದೆ ಹೋಗಲು ಸಮಯದ ಅಭಾವವಾದ ಕಾರಣ ನಾವು ಅಲ್ಲಿ ಪ್ರಸಾದವನ್ನು ಸೇವಿಸಿ ನಂತರ ಹೊರಟಿತ್ತು ಶ್ರೀ ಹಟ್ಟಿ ಲಕ್ಕಮ್ಮ ದೇವಿ ಕ್ಷೇತ್ರಕ್ಕೆ. ಅಲ್ಲಿ ಹಟ್ಟಿ ಲಕ್ಕಮ್ಮ ಮತ್ತು ಶ್ರೀನಿವಾಸರ ದರ್ಶನವನ್ನು ಪಡೆದು ಅಲ್ಲಿಯೇ ಸ್ವಲ್ಪ ಹೊತ್ತು ಕುಳಿತು ಮನಸ್ಸಲ್ಲಿ ಏನೇನೋ ಆಸೆ ಏನಾದರೂ ಇರುತ್ತಲ್ಲ, ಏನಾದರೂ ಬೇಡ್ಕೋಬೇಕು, ನನಗೆ ಈ ಥರ ಏನಾದರೂ ಆಗಬೇಕು ಅನ್ನೋ ಆಸೆಗಳಿರುತ್ತಲ್ಲ, ಅದನ್ನು ಕೇಳಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ವಿಶ್ರಾಂತಿಯನ್ನು ಪಡೆದು ಸುತ್ತಮುತ್ತ ಕುಳಿತು ಅಲ್ಲಿಂದ ಹೊರಟು. ಅಲ್ಲಿಂದ ಹೊರಟಿದ್ದು ಜಲದಿಗೆರೆ ಅಮ್ಮನವರ ಕ್ಷೇತ್ರಕ್ಕೆ. ಅಲ್ಲಿ ದೊಡ್ಡಮ್ಮ ಚಿಕ್ಕಮ್ಮ ದೇವಿಯರ ದರ್ಶನ ಪಡೆದು ಶ್ರೀ ಯಡಿಯೂರು ಕ್ಷೇತ್ರದಲ್ಲಿ ಸಿದ್ಧಲಿಂಗೇಶ್ವರರ ದರ್ಶನ ಪಡೆದು ಅಲ್ಲಿರುವ ಪವಾಡ ಪ್ರತಿಮೆಯ ಮುಂದೆ ಒಂದು ವಿಡಿಯೋ ಮಾಡಿ ಮನೆ ಕಡೆಗೆ ಪಯಣ ಮುಗಿಸಿದೆವು. ಧನ್ಯವಾದಗಳು.
You. Thank you.